ಹ್ಞೂ ಇಲ್ಲಿ ಅರ್ಶಿಯ ಸುಲ್ತಾನ ಪಾನಿಪುರಿ ತಿಂತೀವಿ ಅಂತ ಅನ್ನಕತ್ತಾರ್ರಿ. ಅಮ್ಮಗೆ ಎಳ್ನೀರು ಕೊಡ್ಸಿದ್ರಿ. ಅಮ್ಮ ಎಳ್ನೀರು ಎಳ್ನೀರು ಅಂಗಡಿ ಮುಂದೆ ಕುತ್ಕೊಂಡ್ರೇನ್ರಿ ಅವ್ರಿ ಅಲ್ಲಿ. ಬರ್ರಿಪ್ಪ, ಪಾನಿಪುರಿ ತಿಂತೀರಾ? ಹಾಂ ತಗೊಬರ್ರಿ, ಬರ ಬರ. ಪಾನಿಪುರಿ ಕೊಡ್ರಿ, ಪಾನಿಪುರಿ ಎರಡು ಪ್ಲೇಟ್ ಕೊಡ್ರಿ. ಹಾಂ, ಜಳಕ ಮಾಡಿ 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 ಬೇಜಾರಾತ್ರಿ, ಸುಸ್ತಾಗ್ಬಿಟ್ಟಿವ್ರಿ. ನೋಡ್ರಿ ಇಲ್ಲಿ ಇನ್ನೂ ಗದ್ದಲು ಎಷ್ಟು ತುಂಬೈತೆ ಅಂತೇಳಿ ಇವಾಗೆಲ್ಲ ಸಾಲ ರಜೆ ಅದಾವ್ರಿ, ಗದ್ದಲೈತಿ. ಹಾಂ, ಮತ್ತೊಂದು ಸಲ ಬಂದಿವ, ಖುಷಿ ಆಯ್ತು ನಮ್ಗೆ. ಒಂದು ಸಲ ಬಂದು ಹೋಗಿದ್ವಿ, ಈ ಸಲ ಮತ್ತೆ ಬಂದ್ವಿ. ಪಟ ಪಟ ಕೊಡಕತ್ತಾರಲ್ವ ಅವರು. ಟೈಮ್ ಎಷ್ಟು ಆತೇನ? ತಗೋರಿ ಮರ್ಷಿ, ಬರ ಬರ ತಿನ್ರಿ. ತಗೋ ಸುಲ್ತಾನ. ನೋಡಿದೆ ಆಯ್ತಾ, ಇನ್ನೂ ಜನ ಬಿಟ್ಟು ಬರಕತ್ತಾರಲ್ಲ ಅಲ್ಲಿ.
ಹೌದು, ಅಷ್ಟು ಮಜಾ ಅನಿಸ್ತೈತಿ ನೀರ್ನಾಗ.
ತಂಪಾಕೈತಿ ಮಾತ್ರ. ಈಗ ನಾವು ಅಲ್ಲಿ ಹೋಗಾಕತ್ತೀರಿ ಮ್ಯಾಲೆ, ಇಲ್ಲಿ ಮ್ಯಾಲೆ ಹೋಗ್ಬೇಕಂತಂದು ಹಿಂಗಾದ ಹೋಗಾಕತ್ತೀರಿಪ್ಪ. ದೂರ ಭಾಳ ಆಕೈತ್ರಿ ಅದು ನೋಡಕ್ಕಷ್ಟ, ಇಲ್ಲೇ ಕಾಣಿಸುತ್ರಿ. ಹಿಂಗಾದ ಇಲ್ಲಿ ಪಾಟಣಿಗೆರ ದುನಿಯಾದ ಪಾಟಣಿಗೆ ಅದಾವ್ರಿ. ಲಾಸ್ಟ್ ಟೈಮ್ ನಮ್ಮವ್ವ ಅಂತ ಹತ್ತಿದ್ದೆ ಇಲ್ರಿ, ಆದ್ರೂ ಮೆಲ್ಕ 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 ಹೋದ್ರಿ. ಲಾಸ್ಟಿಗೆ ಹೋಗಿ ಆಕಿ ಸಾಕಾಗ್ಬಿಡ್ತು, ಕುತ್ಕೊಂಡ್ಬಿಟ್ಲು. ಹಂಗಾಗಿ ನಮ್ಮ ಅಮ್ಮಾಗ ಇಲ್ಲೇ ಕುಂದ್ರಿಸಿವ್ರಿ ನಾವು.
ಬೀಚ್ ರೆಸ್ಟೋರೆಂಟ್ ಐತೆ ನೋಡಲ್ಲಿ.
ಅವ್ರಿಗಂತ ಅವ್ರಿಗಂತ ಆಗಂಗ ಇಲ್ಲ. ಹಾಂ, ರೆಸ್ಟೋರೆಂಟ್ ಬೀಚಿನೊಳಗೆ ಐತೆ ನೋಡ್ರಿ ಅದು.
मामा इधर आने में कैसा अम्मी आराम से सताता नहीं।
ಹೌದು,
ಏನಾಗೈತೆ ಅರ್ಷಿಯಾಗ?
ಐಸ್ ಕ್ರೀಮ್ ತಿಂದು ತಿಂದು ಇಲ್ಲಿ ಬಿಸಿಲಿಗೆ ಬಾರ ಇವ ಎಲ್ಲ ದುಬಾರಿ ಅದಾವ.
ನನಗೊಂದು ಕಳ್ಸ. ಹೌದಾ?
ಹ್ಞೂ ನೋಡ್ರಲ್ಲ ಮಾರಿಪ್ಪ, ಅರ್ಶಿ ಹತ್ತದಾಗಂಗಿಲ್ಲ ಆಫ ಇಲ್ಲ ಅನ್ನಕತ್ತಾಳ್ರಿ. ಈಕಿನ ಹತ್ತಿಲ್ಲಲ್ರಿ, ಗೊತ್ತಿಲ್ಲ ಆಕಿಗೆ ಅಲ್ಲಿ. ನೋಡ್ರಿ ಇಲ್ಲೇ ಐತಿ.
ಇಲ್ಲೇ ಐತಲ್ಲ.
ಅಯ್ಯೋ ಅಯ್ಯೋ, ಕಾರ್ ಗಾಡಿ ನೋಡಿಲ್ಲ ಧಾಗ್ ಅಂತ.
अभी देखो हम सभी
ಅಮ್ಮ
ठंडा होता हम ही
ವಾ, ತಣ್ಣಗೈತೆ. ಹೌದು ಮಮ್ಮಿ, ಇಲ್ಲೇ ಬಿಚ್ಚ ಹೋಗಂತಡಿ, ತಣ್ಣಗಾರ ಹತ್ತಾವ.
ಅಲ್ಲಿ ಮ್ಯಾಲೆ ಐತಂತ ನೋಡೋಣ.
ಮ್ಯಾಲೆದಂದ ಎರಡೆರಡು ಮೆಟ್ಲ ಹತ್ರಿ
ಹ್ಞೂ ಐತಂತ. ಹ್ಞೂ ನಯ್ಯವ್ವ, ಪಾಟಣಿ ಭಾಳ ಅದಾವ.
ನೋಡಿಲ್ಲೇ. ಪಟ್ ಪಟ್ ಬಾ ಮಮ್ಮಿ.
ಹ್ಞೂ ನವ ಬರ್ತೀನಿ,
ಇಲ್ಲೇ ಸಣ್ಣ ಮೂರ್ತಿ ಏನು ಮಮ್ಮಿ ಇದು?
ಸ್ವಲ್ಪ ಸುಧಾರ್ಸಿ ಅಂತಡಿಮ್ಮ.
ಇಲ್ಲಾರ ಕುಂದ್ರ ಬಾ, ಬಿಸ್ಲಾಗ ಸುಧಾರಿಸ್ಕೊಳತ್ತೇನಿ. ಇನ್ನೂ ಎರಡು ಮೆಟ್ಲ ಅದಾವ ಇನ್ನು.
ಇಲ್ಲೇ ಬಿಡೋಣ ಚಪ್ಲಿನ, ಇಲ್ಲೇ ಬಂದ್ರೆ
ಹಾಂ ಬಿಡು ಮಮ್ಮಿ, ನಾವು ಚಪ್ಪಲಿ ಬಿಟ್ಟು ಬಂದು ಕಾಲು ಸುಡಾತಾವ.
ಹಾಂ ನಾನು ಹಾಕೊಂಡ್ ಬಂದೀನಿ.
ನೀ ಶಾಣಿ ಅದಿ.
ನೋಡಿಲ್ಲ ಮೂರ್ತಿ ಐತೆ ನೋಡಿ.
ಹೌದು, ಎಷ್ಟು ದೊಡ್ಡದೈತಲ್ಲ
ಇದು ನೋಡಿ ಹಾಗಲ್ಲ ಎಷ್ಟು ಕಾಣ್ತಾ.
ನೋಡು ಬಾ.
ವಾವ್ ಹಾರಿಪ ನೋಡಿ, ನ್ಯಾಚುರಲ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ, ಬ್ಯೂಟಿಫುಲ್
ಸೂಪರ್.
ಸೂಪರ್ ನೋಡ್ರಿ. ಇದು ನೋಡು ಬಂಗಾರದ ಇದು ಕಣ ಕಾಣತೈತಿ ಅದೇ.
ಇಲ್ಲೇನೈತಲ್ಲ ರೀ, ಏನಿಲ್ಲ ರೀ ಇಲ್ಲಿ. ಇಷ್ಟೇನ ಇದು? ನೋಡ್ರಿ ಜನ ನೋಡ್ರಿ, ಎಲ್ಲರೂ ಫೋಟೋ ಶೂಟ್ ತಗೊಳ್ದ ಫೋಟೋ ಶೂಟ್ ತಗೊಳ್ದ ರೀ, ಗುಂಪು ಗುಂಪು ಗುಂಪಾಗಿ. ಇಲ್ಲೊಂದು ಎರಡು ನಿಮಿಷ ಕುಂತು ಹೋದ್ರ ಆತಂತಂದು ಸುಮ್ಮನೆ ಕೂತ್ಕೊಂಡಿರಿ. ಏನಿಲ್ಲ ನೋಡ್ರಿ, ಮ್ಯಾಲೆ ಬಂದ್ವಿ ಅಂದ್ರೆ ಇಷ್ಟ ರೀ. ಕೆಳಗೆ ಇನ್ನೂ ಬ ಇದು ಪರಮೇಶ್ವರ ಚಂದ ಕಾಣಿಸ್ತೈತಿ ರೀ. ಇಲ್ಲಿ ಮ್ಯಾಲೆ ಬಂದ್ರಂತ ಏನು ಕಾಣಂಗ ಇಲ್ರಿ. ಹೊನ್ನಾವರದಾಗ ರಾಮ್ ತೀರ್ಥ ಅಂತ ತಿಂತಿತ್ತಂತ, ಭಾರಿ ಚಂದ ಇತ್ತಂತ. ನಾವು ಅವ್ರಿಗೆ ಡ್ರೈವರಿಗೆ ಕರ್ಕೊಂಡು ಹೋಗಂದ್ರೆ ಏ ನಮಗೆ ಗೊತ್ತಾಗಂಗಿಲ್ಲ ಬಿಡ್ರಿಪ್ಪ ಹೋಗ್ಲತ್ತಾಗ, ಇಲ್ಲಿಯೂ ಕರ್ಕೊಂಬರಕೋಲ್ಲ ಅಂದ್ರೆ ಅವ್ರು. ನಾವು ಜುಲ್ಮಿ ಮಾಡಿ ಇದು ಮಾಡ್ಕೊಂತ ಕರ್ಕೊಂಬಂದಂಗ ಡ್ರೈವರಿಗೆ. ಮೂವತ್ತೈದು ಕಿಲೋಮೀಟ್ರ್ ಆಕೈತ್ರಿ ಅದು ಆದ್ರೂ ಅಂತ ಹೇಳಿ ನಿಂತ್ಕೊಂಡ್ರವ್ರು. ಇರ್ಲಿ ತಗೋರಿಪ್ಪ, ಇಲ್ಲಿವರೆಗೆ ಬಂದ್ವಿ, ಮತ್ತು ನಮ್ಮ ಮಾರಿಪ್ಪ ಅದು ನೋಡಿಲ್ಲ, ಅಮ್ಮ ನೋಡಿಲ್ಲ ಅಂತ ಹೇಳಂದು, ನಮ್ಮ ಮನೆಯವ್ರು ನೋಡಿಲ್ಲ ಅಂತಂದು ಮತ್ತೆ ವಾಪಸ್ ಇಲ್ಲಿ ಕರ್ಕೊಂಬಂದಿರಿ ಅವ್ರಿಗೆ. ಹ್ಞೂ ಇಲ್ಲಿ ಕದ ಮುಚ್ಚೈತ್ರಿ. ಇಲ್ಲಿಂದ ಒಳಗೆ ಹೋಗಿದ್ರ ನಾವು ಮ್ಯಾಲೆ ಹೋಗಿ ಅಲ್ಲಿ ಒಳಗೆ ದೇವಸ್ಥಾನ ಐತ್ರಿ, ಅಲ್ಲಿ ಹೋಗ್ಬೋದಿತ್ತು. ಇದು ಬಂದೈತೆ ನೋಡ್ರಿ ಇಲ್ಲಿ. ಹ್ಞೂ ಈಗೆಲ್ಲ ಮತ್ತೆ ಬ್ಯಾಗ್ ಅದೆಲ್ಲ ಇಟ್ವಿ. ಊಟದ್ದೆಲ್ಲಿ ತೆಗ್ಯದ ಹೊರಗಡೆ. ಹಾಂ ಹಾಂ ಹ್ಞೂ ಆತ್ರಿ. ಹಾಗಾದ್ರೆ ಹಿಡ್ಕ ಮಾರಿಪ್ಪ ದಾದಿಗೆ. ಆಕೆ ನಾ ಇಡ್ತೀನಿ ಹೇಳ್ರಿ ಸರಿ, ಅವ್ನು ಚಪ್ಪಲಿ ನೀವು ಬಿಟ್ಟು ಹತ್ತಿರ ಮೇಲೆ ಹಗರ್ಕ ಹತ್ರಮ್ಮ. ಅಲ್ಲಿ ಹೋಗಿದ್ದು ಸುಲ್ತಾನ ಮೇಲೆ ಹೋಯ್ ಬಂದಿ ನಾವು.
अब तू जा।
ಅಲ್ಲಿ ಊಟಕ್ಕೆ ಕುಂದ್ರಲ್ಲಿ ಮಠ ಕುಂದ್ರ ಬಾ ಸುಲ್ತಾನ. ಮುರುಡೇಶ್ವರ ನೋಡ್ರಿ, ಬ್ಯೂಟಿಫುಲ್ ಪ್ಲೇಸ್ ಅಂತಾರಲ್ರಿ, ಭಾಳ ಸುಂದರವಾದಾಗೈತಿ ನೋಡ್ರಿ.
ರಂಜಾನ್ ಆಗಿದ್ದಾಗ ಬರ್ತೇ ಅನ್ನಕತ್ತಾನ, ಅದಕ್ಕೆ ಇಲ್ಲಿಗೆ ಬಂದ್ರತ್ತ.
<laughs> ಬಾಬಾ ರೇ
ಹ್ಮ್
ಇದು ಮತ್ ಗೋಕರ್ಣ ಇಲ್ಲಿ ನೋಡೋ ಭಾಳ ಅದ ನೋಡಮ್ಮ. ಶರಾವತಿ ನದಿ ಅಮ್ಮ. ಆದ್ರ ಇಲ್ಲಿ ಗೊತ್ತು ಒಮ್ಮೆ ಗೊತ್ತಾಯ್ತಂದ್ರ ಯಾರು ಬೋಟ್ನಾಗ ಹೋಗಂಗಿಲ್ಲಮ್ಮ. ಇಲ್ಲಿ ರೊಕ್ಕ ಭಾಳ ತಗೊಂತಾರಮ್ಮ ಅವ್ರು. ಐದು ಪ್ಲೇಸ್ ತೋರಿಸ್ತೀವಿ ಅಂತಾರಮ್ಮ ಇಟ್ರೊಳಗಾರಿ ಅವ್ರು. ಸುಮ್ನ ಈ ಕಡೆ ಒಂದ್ ಕಡೆ ಕರ್ಕೊಂಡು ಹೋಗಾರಿ, ಈ ಕಡೆ ಒಂದ್ ಕಡೆ ಕರ್ಕೊಂಡು ಹೋಗಾರಿ, ಇವ ನೋಡ್ರಿ ಅಂತಾರ್ರಿ. ಈಗ ನಮಗ್ ಗೊತ್ತಾಗೈತಲ್ರಿ, ನಾವಂತ್ರು ಹೋಗೋದೇ ಇಲ್ರಿ. ಗೊತ್ತಿಲ್ದ ಹೋಗೇ ಹೋಗಾರ ಇಲ್ಲಿ. ಅವ್ರು ಹೇಳೋದ ಹಂಗ ಹೇಳ್ತಾರ ಇಲ್ಲಿ. ಇಲ್ಲಿ ನೋಡ್ರಿ ವಾಪಸ್ ನಾವ್ ಮತ್ತೆ ಹೊನ್ನಾವರಕ್ಕ ಬಂದೀವಿ ನೋಡ್ರಿ. ಸುಂದರವಾದ ನಗರ ಐತ್ ನೋಡ್ರಿ ಇದು. ತಾಲೂಕು ಅದ್ರಿ ಸುಲ್ತಾನ, ಇದು ಹೊನ್ನಾವರ ತಾಲೂಕು ರೀ. ಇಲ್ಲಿ ಹೊನ್ನಾವರದ ಬಂದು ನಾವು ಏನ್ ಮಾಡಿದ್ವಿ ಅಂದ್ರ ಇದು ರಾಮ್ ತೀರ್ಥ ಅಂತ್ರಿ.
मीतू दानी।
ರಾಮ್ ತೀರ್ಥ ಭಾಳ ಚೆನ್ನಾಗೈತೆ ಅದು ಪ್ಲೇಸ್, ಅಲ್ಲಿ ಹೋಗ್ರಿ ನೀವು ಅಂತಂದು ಹೇಳಿದ್ರಿ. ಅಂದ್ರ ಸ್ನಾನ ಗೀನ ಮಾಡಕ್ಕೆಲ್ಲ ಒಳ್ಳೇದಿತ್ತಂತ್ರಿ. ನಾವೆಲ್ಲ ಈಗ ಅಲ್ಲೇ ಮುರುಡೇಶ್ವರ ಒಳಗೆಲ್ಲ ಸ್ನಾನ ಗೀನ ಮಾಡ್ಬಿಟ್ಟು ಊ- ಊಟ ಮಾಡ್ಬೇಕಲ್ರಿ ಅವರೆಲ್ಲ. ನಮ್ಮಮ್ಮ ಅದು ಹೋಗಿ ಸ್ವಲ್ಪ ವಿಡಿಯೋ ಗಿಡ ಮಾಡ್ಕೊಂಡು ಅಲ್ಲೇ ಊಟ ಗೀಟ ಮಾಡೋಲ್ರಕ್ಕ ಅಂತ ಹೇಳಂದು ಹೇಳಿದ್ರಿ ಡ್ರೈವರ್ಗೆ. ಹೊನ್ನಾವರ ರಾಮ್ ರಾಮತೀರ್ಥ ಇದಾನ ಹೌದಾ?
हम्म, श्री राम
ಇಲ್ಲಿ ಬಂದಿರಿಪ್ಪ. ಆದ್ರೆ ಡಬ್ಬಿ ಗಿಬ್ಬಿ ಡಬ್ಬಿ ಗಿಬ್ಬಿ ಏನು ತೊಗೊಲಿಲ್ಲ ರೀ ನಾವು, ಸುಮ್ಮನೆ ಬಂದೀವಿ.
बे ये चोय
ಯಾಕಂತ ಹೇಳಿದ್ರೆ ರಾಮ್ ತೀರ್ಥ ಅಂತ ಹೇಳಿ ಅಂತಂದ್ರೆ ಕಾರ್ನ ಅಲ್ಲೇ ನಿಲ್ಲಿಸಿದ್ವಿ, ಡಬ್ಬಿನ ಅಲ್ಲೇ ಇಟ್ಟಿವ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಬಂದ್ವಿ. ಇದು ನೀರು ಹಣ್ಣಿನ ಗಿಡ ಅಂತ ನೋಡ್ರಿ, ಹುಡುಗರು ಹೇಳಾಕತ್ತಾವ. ಹೌದು. ಹ್ಞೂ ಏನೈತಿಪ್ಪ ಇಲ್ಲಿ ನೋಡ ಅಂಥದ್ದು?
ಅಡಿಕೆ ತೋಟ ಐತಿ
ಏನೈತಿ ಇಲ್ಲಿ ನೋಡೋ ಅಂಥದ್ದಂತ?
पैरी
ಪೈರಿ ಅದಾವ ನೋಡೋಣ ಬರ್ರಿ. ನೀರು ಎಷ್ಟು ಚಂದ ಬಾಕತ್ತಾವಲ್ಲಿ.
ಗುಹೆ ಐತೆ ಅಂತ ನೋಡಲ್ಲಿ ಅಲ್ಲಿ.
ಎಲ್ಲಿ ಗುಹೆ ಐತೆ ಅಂತ? ಹ್ಞೂ ಇಲ್ಲಿ ಗುಹೆ ಅಂತ ನೋಡ್ರಿ ಇದು. ಅಂದ್ರೆ ಒಳಗೆ ಹೋಗೋದೈತಿ ಏನಾರಿಪ್ಪ ಅದಲ್ಲಿ, ಹೆಂಗೆ ಹೇಳ್ಬೇಕು ಅದಿಲ್ಲ. ಹ್ಞೂ ಹ್ಞೂ
इधर आगे तोलिक जाक पड़ेगा यार
ಬಿ ಹಂಗ್ದೊಲೆತ ಬ್ಯಾಡಪ್ಪ, ಬ್ಯಾಡ ಬರ್ರಿ.
अच्छा पानी में
ಅಲ್ಲಿ ನೀರು ಬೀಳಾಕತ್ತ, ಬರ್ರಿ ಹೋಗನ್ರಿ. ಇಲ್ಲಿ ಊಟ ಮಾಡೋದು ಬೇಡ ಏನು ಬಿಡ ಬರ್ರಿ, ರೋಡಿಗೆ ಹೋಗನ್ರಿ ಅಂತ. ನೀರು ತೊಗೊಂಡಿವಿ ಹೆಂಗಾದ್ರ ಅದಿಲ್ಲ.
ಮಾವಿನಕಾಯಿನೂ ಇಲ್ಲ, ಮಾವಿನಕಾಯಿ ಕುಂತೀನಿ.
ಮಾವಿನಕಾಯಿ ಇಲ್ಲ? ಎಲ್ಲೈತೆ ಮಾವಿನ ಹಣ್ಣಿನ ಗಿಡ? ಈ ಎಷ್ಟು ಎತ್ತರದ ನೋಡ್ರಿಪ್ಪ. ಪೈರಿನೇ ಭಾಳ ಅದ ರೀ ಇವು, ಹತ್ತವ ಇಳೋ ಮತ್ತು ಮ್ಯಾಗ ಹತ್ಬೇಕ್ರಿ ಈಗ. ಹ್ಞೂ ಚಂದ ಐತ್ರಿ ಗಾರ್ಡನ್ ಗಿರ್ಡನ್ ಎಲ್ಲ ಮಸ್ತ್ ಐತ್ರಿ ಇಲ್ಲೆಲ್ಲ ನೋಡ್ರಿ. ಮ್ಯಾಲಿನ ಭಾಳ ಚೆನ್ನಾಗೈತ್ರಿ ಅದು. ನೀರು ಅದಾವ ಅಲ್ಲಿ ಬೀಳಾಕತ್ತಾವ್ರ ನೀರು. ಹಾಂ ಹ್ಞೂ ಇಲ್ಲಿ ಹೋಟೆಲ್ಗೆನ ದುರ್ಗಾಂಬ ಹೋಟೆಲ್ ಅಂತ ನೋಡ್ರಿ ಇಲ್ಲಿ ರೀ. ಮೀನು ಅಮ್ಮ ಯಾಕೋ ಈ ಕಡೆ ಮೀನು ಉಣ್ಬೇಕು ಮೀನು ಉಣ್ಬೇಕು ಅನ್ನಕತ್ತಾರೆ ಅವ್ರು, ಹಾಗಾಗಿ ಉಣ್ವಲ್ರಕ್ಕ ಅಂಥೇಳಂದು ಈ ಕಡೆ ಮೀನು ಹೆಂಗೆ ಮಾಡಿರ್ತಾನ ಅಂತ ಅನ್ನಕತ್ತಾರೆ ಅವ್ರು. ಅದಕ್ಕೆ ಉಂಡ ಬಿಡು ಬರ್ರಿ ಯಾಕೆ ಇದು ಮಾಡ್ಕೊತೀರಿ ಅಂತೇಳಂದು ಕರ್ಕೊಂಬಂದಿರಿ ಅವ್ರಿಗೆ. ಹಾಂ ಇಲ್ಲಿ ನೋಡ್ರಿ ನಮ್ಮದು ಚಿಕನ್ ಸೇರು ಹಾಕೊಂಡು ಮತ್ತು ಮೀನದ ಊಟ ತೊಗೊಂಡು ಊಟ ಮಾಡಕತ್ತಾರೆ ಈಗ. ಹ್ಞೂ ಹೆಂಗೈತೆ ಸುಲ್ತಾನ್ ಮೀನದ ಊಟ ಇಲ್ಲಿ ಚಲೋ ಐತೆ? ಈಗ ಊಟ ಆತ್ರಿ ಅಮ್ಮರ್ದೆಲ್ಲ, ಈಗ ಹೋಗನ್ರಿ ಮತ್ತೆ. ಟೈಮ್ ಆಲೆ ಮೂರು ಗಂಟೆ ಆತೇನು ಮೂರುವರೆ ಆತ್ರಿಪ್ಪ ಈಗ.
आप तू पीती।
ಒಳ್ಳೆ ಊಟ ಐತ್ರಿಪ್ಪ ಅಂತ್ರಿ ಇಲ್ಲಿ. ನಾವಂತ ಮೀನು ಉಣ್ಣೋದನ್ನಿಲ್ಲ, ನಾವು ರೋಜಾ ಇದೀವಿ, ಊಟನೂ ಮಾಡಲಿಲ್ಲ. ಅಮ್ಮ ಹೇಳಿದ್ರಲ್ರಿ ಚಲೋ ಇತ್ತಮ್ಮ ಅಂತಂತ ಹೇಳಿದ್ರಿ. ನೋಡ್ರಿಪ್ಪ ಜಂಗಲ ಜಂಗಲ ಮತ್ತು ಜಂಗಲ್ ಹತ್ತೈತ್ರಿ ಇಲ್ಲಿ. ಟವರ್ ಇಲ್ಲ ಅದಿಲ್ಲ ಸುಲ್ತಾನ, ಹಾಡ್ ಕೇಳ್ಕೊಂತ ಹೊಂಟಿರ್ತಾರೆ ಅವನ್ನ ಗಾಡಿ ಒಳಗೆ. ಟವರ ಇಲ್ಲ ರೀ, ಅದು ಹೋತು. ಫೋನ್ ಇಲ್ಲ, ಫೋನ್ ಚಲೋ ಆಗಂಗಿಲ್ಲ, ಏನಿಲ್ಲ ನೋಡ್ರಿ ಇಲ್ಲಿ ಎಲ್ಲ ಬಂದ್. ನೋಡ್ರಿ ಕಾಡು ಸಾಮಾನ್ಯದ ಕಾಡ್ರಿ, ಸಾಮಾನ್ಯದ ಬೆಟ್ಟ ಇದು. ಗುಡ್ದಾಗನ ರೋಡ್ ಮಾಡ್ಯಾರಿಪ್ಪ ಇದು.
ಹೊಟ್ಟೆಗಿನ ಕಳೆಲ್ಲ ಅಪ್ಪ ಚಗಂಗ್ ಬಂತ್ರಿ ಮತ್ತೆ ರೋಡಿದ ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಬಳಸೋದು ಬಳಸೋದ್ರ ಇದು ಹಿಂಗೋಗಿ ಹಿಂಗೆ ಬರ್ದವ್ರಿಪ್ಪ ಗಾಡಿ. ಹ್ಮ್ ಇಲ್ಲಿ ಯಲ್ಲಾಪುರ ಬಂದೀವಿ ನೋಡ್ರಿ ನಾವೀಗ. ಇದು ಸಿಟಿ ಐತಿ ನೋಡ್ರಿ ಯಲ್ಲಾಪುರ ಅಂದ್ರನ ಸಿಟಿ ಐತಲ್ಲಪ್ಪ ಇದು ಊರು. ಹ್ಞೂ ನಾ ನಾವ್ ಹಂಗ ಕೇಳಿದ್ರಿ ಯಲ್ಲಾಪುರ ಅಂತ ಅನ್ನೋದು ಸಿಟಿ ಐತಿ ನೋಡ್ರಿ.
ನಾನು ಇದು
ಹ್ಮ್ ಕಲಘಟಗಿನ ಮುಂದೆ ಐತೇನಮ್ಮ? ಹ್ಮ್ ಇಲ್ಲ ಇಲ್ಲ ನಾ ಕಲಘಟಗಿ ಇಲ್ರಿ. ಇಲ್ಲಿ ಕಲಘಟಗಿ ಬಂದಿವ್ರಿಪ್ಪ ನಾವು. ಅಮ್ಮ ಚಹಾ ಕುಡಿತ್ನಂದ್ರ ಹಂಗಾಗಿ ಸುಲ್ತಾನ ನಮ್ಮ ಮನೆಯವ್ರು ಹೋಗ್ಯಾರ್ರಿ. ಅರ್ಶಿಯ ಪೇರು ತೊಗೊಂಬಂದ್ ಹಣ್ಣಂತ ತೊಗೊಂಬಂದ ಅಂದ್ ನೋಡ್ ನಿಮಗೆ ತಿನ್ರಿ ತಿನ್ರಿ ಚಹಾ ಕುಡಿ ಅಂತೀರಿ, ಕುಡ್ದ ತಿಂತೀರ?
ಹಣ್ಣು ತಂದಾಳ ತಿಂತಂದೆ. ಅಯ್ಯ ಇಲ್ಲ, ತಿಂದಿಂದ ಚಾ ಕುಡಿದಿಂದ ಕುಡಿ ತಿಂತಂದೆ.
ಹಾ ಹಂಗ ಮಾಡಂತಾರ.
ಕಣ್ಣ ನಿದ್ದೆಗ ಹೋಗ್ತೈತಿ.
ನಿದ್ದೆ ಬರತೈತೇನ್ರಿ
ಹ್ಞೂ, ಅಲ್ಲಿ ಇರಾಗ ಈಸ್ ಹೊಡೆದಿದ್ದು ನೀರು ಮತ್ತು ಅವ ದುಡ್ಕೊಂಡ್ ಹೋಗ್ತಾವು, ದುಡ್ಕೊಂಬಂದು ಕಡಿಗೆ ದಂಡ್ಯಾಗ ಬಿಡ್ತಾವು.
ಮಸ್ತಾಗಿ ಅವ ದುಡ್ಕೆ ಬಂದ್ ಬಿಡ್ತಾವ್ರಿ.
ಬ್ಯಾಡ ಹೋಗ್ರ ಅಂತಂದು.
ಅಲ್ಲೇ ರೀ ಅವು, ಅಲಿ ಅಲಿ ಅಂತಾರ್ರಿ ಅವಕ್ಕ.
ಅಲ್ಲಿ ಹಾಂ ದೊಡ್ಡ ದೊಡ್ಡ ಅಲಿ ಬರ್ತಾವಲ್ಲ, ಹಾಂ ಅಲ್ಲಿ.
ಹ್ಮ್ ಸೆಳವು ಸೆಳಿ ಅಂತಾರಲ್ಲ, ಸೆಳವು ಏನಾನ ಅಂತಾರಪ್ಪ. ಹ್ಮ್ ಅಲ್ಲೇ ರೀ ಅವು ಅಲ್ಲೇ. ನಮ್ದು ಈಗ ರೋಜೆ ಬಿಡೋದು ಟೈಮ್ ಆಯ್ತು ರೀ. ನಾವು ಏನರ ಸ್ವಲ್ಪ ತಿಂದು ರೋಜೆ ಬಿಡನ್ರಿಪ್ಪ. ಸುಸ್ತು ಭಾಳ ಆಗೈತಿ ಇವತ್ತು. ಹ್ಞೂ ಬಂತ್ರಿಪ್ಪ ಚಹಾ ಬಂತು. ಹ್ಞೂ ಹ್ಞೂ ರೋಜೆ ಬಿಡೋಕೆ ಏನೋ ಬಂತು. ನೀವು ಇಲ್ಲ?
ನಾವು ಇದ್ರಾಗ.
ಈಗ ಹುಬ್ಳಿಗೆ ಬಂದೀವ್ರಿ ನಾವು.
ಹ್ಞೂ
ಟೈಮ್ ಎಂಟು ಗಂಟೆ ಆಯ್ತೇನ್ರಿ ಈಗ. ಇಲ್ಲಿ ಸೈಪತ್ತೆ ಶೌಲಿ ತರಗ ಐತೆ ನೋಡ್ರಿ. ಹ್ಞೂ
ಹ್ಞೂ
ಈಗ ಮನೆ ಕಡೆ ಬಂದೀವ್ರಿ ನಾವು. ಅವು ಹಿಂದಿನ ಅಷ್ಟು ಬ್ಯಾಗ್ ತಕೊಬರ್ರಿ ಅವನ್ನ ತಗೊಂಡ್ ಹೊಂಟಾರ ಚಲ್ಕೊಂತ ಹೋಗಿರಿ ನೋಡ್ರಿ ಮತ್ತೆ. ಹ್ಞೂ ಬಂದ್ವಿ ನೋಡ್ರಿಪ್ಪ ನಾವೀಗ. ಟೈಮ್ ನೋಡ್ರಿ ಎಂಟು ಗಂಟೆ ಆಯ್ತು. ಅಡುಗೆ ಅಂತ ಏನು ಮಾಡಂಗಿಲ್ಲರಿಪ್ಪ, ನಮ್ಗೆ ಮಧ್ಯಾಹ್ನ ಉಂಡದ ರಗಡಾಗೈತಿ. ಉಂತೀವಿ ಅಂದ್ರಿಗೂ ಐತ್ರಿ, ಅದನ್ನ ಕೊಟ್ರಾತ.
ಹಲೋ ಸುಲ್ತಾನ ಯಾಕೆ
ಫೋಟೋ ತೆಗ್ಸ್ಕೊಂಡ್ ನೋಡ್ರಿ ಅವ್ರು.
ಕಾಯ್ हाँ आंदे कटने बड़ा भी है डब्बा देख भेज एक दो छोटे डब्बे
ಹ್ಞೂ ಇದು ನಮ್ಮ ಅಮ್ಮನ ಫೋಟೋ ನೋಡ್ರಿ ಇದು. ಇದು ಎಷ್ಟು ಚಂದ ಬರುತ್ತಲ್ಲಮ್ಮ, ಎಷ್ಟು
ಹ್ಞೂ
डाल दे तू।
ಚಂದ ಐತೆ ನೋಡೋದು. ಅಮ್ಮ ಕುಂತಿರೋ ಸ್ಟೈಲ್ ನೋಡು. ಅಮ್ಮ ಮಸ್ತ್ ಕುಂತಿರ್ ಬಿಡ್ರಿ ನೋಡ್ರಿ ಇಲ್ಲಿ ತೆಗಿಂಬಂದು.
हाँ ಎಲ್ಲೆ ಸರಿ ಸರಿ
ಹ್ಞೂ ಆರಿಫ ನೋಡ್ರಿ ಎಷ್ಟು ಚಂದ ಬಂದೈತ್ರಿ.
ಮಸ್ತ್ ಕುಂತಾನ ಬಿಡ. ನೀರಾಗ ಧಡಮ್ ಧಡ್ಕ್ಯಾಗ
ಅಯ್ಯೋ ಇದು ನಿಂದನಮ್ಮ, ಚಂದ ಐತಿ.
ಚಂದ
ಹ್ಞೂ ಮಸ್ತ್ ಐತಿ.
ನನಗೆ ಚಸ್ಮಾ ಹಾಕ್ಯಾನವ.
ಹ್ಞೂ ಹ್ಞೂ
ದರ್ಶನ್
ಹಾಂ, ಚಂದ ಬಂದಾವ
ಅರ್ಶಿಯ ನೋಡ್ರಿ ಇಲ್ಲಿ, ಅರ್ಶಿ ಎಷ್ಟು ಚಂದ ಬಂದಾಳ್ರಿ. ಅವು ಅಕ್ಕಿವು ಎರಡು ನಾವು.
ಚಂದ ಬಂದಾವ
ಹ್ಞೂ ಮತ್ತು ಮಸ್ತ್ ಬಂದಿರ್ತಮ್ಮ.
ಇವು, ಚಂದ ಬಂದಿರ್ತಾವ.
ಹ್ಞೂ ಇದು ನಾನು, ಸುಲ್ತಾನ, ಆರೀಫ, ಅರ್ಶಿಯಾರಿ ನೀರಾಗ ಹೋಗಿ ತೆಗೆಸ್ಕೊಂಡಿದ್ವಿ ನಾವು.
ಹ್ಞೂ
ನಮ್ಮಮ್ಮ ಕೂತ್ಕೊಂಡ್ಬಿಟ್ಟಿದ್ರು ಬ್ಯಾಗಿನ ಕಡೆ, ಬ್ಯಾಗ್ ಬಿಟ್ಟು ಬರಲೇ ಇಲ್ಲ ಅವ್ರು. ಇದು ಒಂದ್ರಿ.
ಯವ್ವ, ಧಡಮ್ ಧಡ್ಕಿ ಬರಾಕತ್ತೈತಿ.
ಇದು ಎಷ್ಟು ಚಂದ ಐತೆ ನೋಡಮ್ಮ ಅದು.
ಭಾಳ ಚಂದ ಬಂದೈತಿ ಇದು, ಮಸ್ತ್ ಬಂದೈತಿ ಇದು.
ಅದಿಲ್ರಿ ಹೆಂಗೆ ಬಂದೈತೆ ನೋಡ್ರಿ ಅದು,
ಹಾಂ, ಭಾಳ ಚಂದ ಬಂದೈತಿ, ಮಸ್ತ್ ಬಂದೈತಿ ನೋಡಿ ಇದು.
ಸೂಪರ್ ಬಂದಿತ್ತು ರೀ. ಎಲ್ಲರಿಗೂ ಎಷ್ಟು ಉದ್ದ ಕಾಣಕತ್ತ ನೋಡ್ರಿ ಅವ.
ಹಾಂ ಹೌದು, ಎಲ್ಲರ್ಕಿಂತ ಮುಂದದಾನವ.
ಹ್ಞೂ ಚಂದ ಬಂದೈತಿ
ಹ್ಞೂ, ಚಂದ ಬಂದೈತಿ.
ತಂಬೇನಿ. ಹ್ಞೂ ನೋಡ್ರಿ ಬನ್ನಿ ಎಷ್ಟು ಚಂದ ಐತಂತ.
ಅರ್ಶಿಗೆ ಮಸ್ತ
ಆರಿಫ ಮತ್ತು ನಮಗೆ ಬರುವಾಗ ಗಿಫ್ಟ್ ಕಟ್ ಕಳ್ಸಿದ್ರಲ್ಲಮ್ಮ, ಏನು ಕೊಟ್ಟು ಕಳ್ಸಿದ್ರ ಅಂತಂದು ನಾವು ನೋಡಿಲ್ಲ.
ಹ್ಞೂ
ಅವ್ರು ಕೊಟ್ಟರೆ ಹಂಗೆ ತೊಗೊಂಬಂದು ಬ್ಯಾಗ್ ಇಟ್ಟಿವಿ.
ಹ್ಞೂ
ಏನದ ಅಂತಂದು ಹೇಳಿ ತೆಗಿಮ್ಮ. ಹ್ಞೂ ಅಮ್ಮ ಸೀರೆ ಅದಾವ ಇವು.
ಹ್ಞೂ ಹೌದನ?
ಹ್ಞೂ ಹ್ಞೂ ಅಬಾದಿ ಕಲರ್ ಸೀರೆ ನೋಡ್ರಿ,
ಏ ಸೀರೆ ಅಂತೂ ಚಂದ ಐತೆ ಅಲ್ವೇ, ಅಬಾಲಿ ಕಲರ್. ಹ್ಞೂ, ಚಂದ ಐತಿ ಬಾ ಇದು.
ಎಷ್ಟು ಚಂದ ಐತಿ ನೋಡ್ರಿ ಸೀರೆ.
ಕಡಿಗೆ ತೆಗಿ.
ಹ್ಞೂ
ಏ ಮಸ್ತ್ ಅದಾವ ಸೀರೆ, ಎಂಬ್ರಾಯ್ಡ್ರಿನು ಭಾಳ ಚಂದ ಅದಾವ ಸೀರೆ, ಚಂದ ಅದಾವ.
ಚಂದ ಅದ ನೋಡ್ರಿ. ಹ್ಞೂ ಚಂದ ಅದ ನೋಡ್ರಿ ಸೀರೆ. ನಿಮಗೂ ಬೇಕಂತ ಹೇಳಿದ್ರ ಇವಾಗ ನಾವು ಇದು ತಗೋ ಅಡ್ರೆಸ್ ಕಳ್ಸಿಲ್ರಿ, ಅದ್ರೊಳಗೆಲ್ಲ ಫೋನ್ ನಂಬರ್ ಅದೆಲ್ಲ ಐತಿ. ಕೊರಿಯರ್ ಮಾಡ್ತಾರಂತ ನೋಡ್ರಿ ಅವ್ರು. ಡಿಸ್ಕೌಂಟ್ ಒಳಗೆ ಇಟ್ಟಾರಿ ಅವರೆಲ್ಲ ರೇಟ್ ರೀ.
ಹ್ಞೂ, ಚಂದ ಐತಿ ಬೇ ಸೀರೆ.
ಚೆನ್ನಾಗೈತೆ ನೋಡಮ್ಮ ಇದು. ಹ್ಞೂ ಹ್ಞೂ ಇದು ಒಂದು ಸೀರೆನ ರೀ.
ಅದು ಸೀರೆನ ಇದು ಚಂದ ಐತಲ್ಲ.
ಹಾಂ ಇದು ಸೀರೆನ ನೋಡ್ರಿ ಇದು. ಇದು ರೀ
ಇದು ಯಾವ್ದೋ ಟೀಸು ಸೀರೆ ಏನು ಬಂದ ಅಲ್ಲಿ ಹಂಗೈತಿ ನೋಡಿ ಇದು, ಹಂಗೈತಿ ಇದು.
ಹಂಗೈತಲ್ರಿ ಇದು. ಹ್ಞೂ ಚೆನ್ನಾಗೈತೆ ನೋಡ್ರಿ ಇದು,
ಅದು ಚಂದ ಐತಿ ಬಾ
ಮಸ್ತ್ ಐತ್ರಿ.
ಸೀರೆ, ಭಾಳ ಚಂದ ಅದಾವ ಬಿಡು ಸೀರೆ.
ಹ್ಞೂ ಇದು ಒಂದು ಸೀರೆ ರೀ.
ಅದು ಒಂದು ಸೀರೆ.
ಹ್ಞೂ
ಏ ಮೂರು ಸೀರೆ ಕೊಟ್ಟಾರ.
ಮೂರು ಸೀರೆ ಕೊಟ್ಟಾರ ನೋಡ್ರಿ ಇದು.
ಹಾಂ, ಮಸ್ತ್ ಅದಾವ ಬಿಡವ್ವ ಸೀರೆ.
ಹ್ಞೂ ನಮಗೆ ಅವ್ರು ಸರ್ ಹೇಳಿದ್ರಮ್ಮ, ನೀವು ಅಲ್ಲೇ ಪರ್ಚೇಸ್ ಮಾಡಿಬಿಡ್ರಿ, ಏನು ಬೇಕು ನೋಡಿ ಬಟ್ಟೆ ಎಲ್ಲ ತಗೋರಿ, ನಾನು ಅಲ್ಲಿ ಅವ್ರಿಗೆ ಬೇಕಂದ್ರೆ ನಾನು ಅವ್ರಿಗೆ ದುಡ್ಡು ಹಾಕ್ತೀನಿ, ನೀವು ತೊಗೊಂಬರ್ರಿ ಅಂತ ಹೇಳಿದ್ರಿ.
ಹಾಂ ಹಾಂ ಹಾಂ
ನಾವು ಬೇಡ ಬಿಡು ಅಂತ ಅಂದು ಬಟ್ಟೆ ತೊಗೊಳಾರ್ದಂಗನ ಬರಾಕೈದ್ವಿ ನಾವು, ಬೇಡ ಅಂತ ಹೇಳತ್ರಿ, ಬೇಡ ಯಾಕಂತ ಹೇಳಂದ್ರಿ.
ಹೌದು. ಹಾಂ ಹೌದು. ಹಾಂ ಹಾಂ
ಅವ್ರ ಪಾಪ ನಮಗೆ ಗಿಫ್ಟ್ ಆಗಿ ಇವ್ರು ಕೊಟ್ರು ಮತ್ತೆ ಬೇಡ್ರಿ ಅಂತ ಹೇಳಿದ್ರೆ ಕೇಳಾಕತ್ತಿಲ್ರಿ.
ಹೌದು,
ಇದು ಒಂದು ಸೀರೆ ಕೊಟ್ಟಾರ, ಇದು ಚೆನ್ನಾಗೈತಿ.
ಚಂದ ಇದೆ ಬೇ, ಅಷ್ಟು ಚಂದ ಅದಾವ ಸೀರೆ, ಭಾಳ ಚಲೋ ಅದಾವ.
ಹ್ಞೂ ಸೀರೆ ಇಲ್ಲೊಂದು ಬ್ಯಾಗ್ ಐತ್ರಿ, ಎರಡು ಬ್ಯಾಗ್ ಫುಲ್ ತುಂಬಿ ಕೊಟ್ಟಾರಿಪ್ಪ. ಇದ್ರಾಗ ಏನೈತೇನ್ರಿ. ಇದು ಒಂದು ನಾವು ತೊಗೊಂಡಿವ್ರಿ ಇದನ್ನ.
ಹ್ಞೂ, ಒಡ್ನಿ.
ಇದು ಓಡ್ನಿ ರೀ, ಎರಡು ನೂರು ರೂಪಾಯಿ ಕೊಟ್ಟಿದ್ದನ್ನ ಆರಿಫ ತೊಗೊಂಡ್ರಿ ಇದನ್ನ.
ಹಾಂ, ಚಲೋ ಐತಿ ಅದು ಒಡ್ನಿ.
ಹ್ಞೂ ರೀ.
ಇದೇನಮ್ಮ
ಅದು ಇದು
ಏನೈತೆ ಅಂತ ನೋಡೋಣ ಬಿಚ್ಚಿ.
ಓಡ್ನಿ ಇರ್ಬೋದು ರೀ ಅದು.
ಓಡ್ನಿ ಅಂತ ಇದು.
ಹಾಂ, ಓಡ್ನಿ ನೋಡು. ಅಯ್ಯೋ, ಎಂಥ ದೊಡ್ಡದೈತೆ ಓಡ್ನಿ, ಕಟ್ಟ ಐತಿ ಬಿಡು ಓಡ್ನಿ,
ಹ್ಞೂ ಅಯ್ಯೋ ನೋಡ್ರಿ. ಹರಿಪ
ಹ್ಞೂ
ಭಾರಿ ಐತಿ ಬಿಡು.
ಮಸ್ತ್ ಐತಿಮ್ಮ.
ಮಸ್ತ್ ಐತಿ.
ಹಾಂ
ಅದು ನೆತ್ತಿ ಮ್ಯಾಗ ಬರ್ತೈತಿ ಬೇ ಹೂವು ಇದು.
ಯಾವ್ದ್ರಿ ಇದ್ರಿ? ಹ್ಞೂ ಹ್ಞೂ ಹ್ಞೂ
ಅದು ನೆತ್ತಿ ಮ್ಯಾಗ ಮಾಡಿ ಹಚ್ಕೋಬೇಕು.
ಹೌದು ನೋಡ್ರಿ, ಹೌದು ನೋಡರಿಪ್ಪ.
ಹ್ಞೂ, ನೆತ್ತಿ ಮ್ಯಾಗ
ಹ್ಞೂ
ಹ್ಞೂ
ಬರ್ತೈತಿ ಅದು ಹೂವು. ಎಷ್ಟು ವಜ್ಜೈತೆ ಅವ್ವ.
ಓಡ್ನಿನ ಅಷ್ಟು ಐತಲ್ರಿ ಅದು.
ಹ್ಞೂ,
ಹ್ಞೂ
ಏ
ಅಯ್ಯೋ ಲಾಚ ಕೊಟ್ಟಾರಿ ಅವರು.
ಹಾಂ, ಭಾರಿ ಐತಿ ಬಿಡು ಲಾಚ, ಮಸ್ತ್ ಐತಿ, ಝಗ್ ಝಗ್ ಅಂತೈತಿ ಬೆಳಕಿ.
ಲಾಚ ನೋಡ್ರಿ ಅರಿಪ, ಲಾಚ ನೋಡಿಲ್ಲ.
ಮಸ್ತ್ ಐತಿ.
ಹಾಂ
ಎಲ್ಲ ಹಳ್ಳು ಮುತ್ತು ಹಚ್ಚಿದ್ದ.
ಹ್ಞೂ ಮಜ್ಜ ಭಾಳ ಐತಿ.
ಬಜ್ಜಿ ಭಾಳ ಐತಿ. ಹ್ಞೂ
ಆರಸ್ಗಳು ಹಾಕತ್ತಾರ ಆಚಾದ.
ಹಾಂ
ಲಾಚನ ಇದು.
ಹ್ಞೂ
ಹ್ಞೂ ನೋಡ್ಬ, ಎಲ್ಲ ಫುಲ್ಲು ಕುಂದನೊಳಗೆ ತುಂಬೈತ್ರಿ ಇದು ಲಾಚರ್ ಇದು. ಇದು ರೀ,
ನೋಡುವ
ಇದು ಬ್ಲೌಸ್ ಐತ್ರಿ ಇಲ್ಲಿ. ಬ್ಲೌಸ್ ಹೊಲ್ಸಕ್ಕೆ ಈ ಕಡೆ ಐತ್ರಿ.
ಬ್ಲೌಸ್ ಅನ್ನೋದು.
ಹ್ಞೂ ಇದು ಬ್ಲೌಸ್ ಐತ್ರಿ ಇಲ್ಲಿ ಅಂತ ತಕ್ಕೊಂಡು ಹೊಲಿಸ್ಬೇಕ್ರಿ ಅದನ್ನ ಬ್ಲೌಸ್.
ಹ್ಞೂ ಹ್ಞೂ, ಭಾರಿ ಐತಿ ಬಿಡು,
ಆರಿಪ ಮಸ್ತ್ ಆತು ಬಿಡ್ರಿ ಇದು.
ಹ್ಞೂ
ಮಸ್ತ್ ಆತು. ಲಾಚ ಲಾಚ ಅಂತಿದ್ಲಕ್ಕಿ,
ಚಂದ ಐತಿ.
ಹ್ಞೂ ಏ ಲಾಚ ಇದ್ದು ಬಿಡ್ರಿ ಇವು.
ಆಕಿಗೆ ಲಾಚನ ಬಂತು.
ಇರ್ರಿ ಮಸ್ತ್ ಐತ್ರಿ ಇದು, ಚೆನ್ನಾಗಿ ಐತ್ರಿ ಇದು.
ಚಲೋ ಚಲೋ ಚಂದ ಐತಿ ಬೇ.
ಹ್ಞೂ ಚಂದ ಐತ್ರಿ.
ಆಕಿ ಇದ್ವಿ ಇಂಥವಿಲ್ಲವು, ಸಾದಾವು.
ಇಲ್ಲ ಇಲ್ಲ ರೀ, ಸಾದಾ ಅದ ರೀ.
ಹ್ಞೂ,
ಇಷ್ಟು ಹ್ಯಾವಿ ವರ್ಕಿನ ಇಲ್ರಿ ಅದು.
ಇಲ್ಲ.
ಹ್ಞೂ ಇದು ಒಂದು ಲಾಂಗ್ ಡ್ರೆಸ್ ಅನ್ರಿ.
ಹ್ಞೂ, ಹೌದಲ್ಲ,
ನಾನು ಮಡಿಕಿನ ಬಿಚ್ಚಿನೇನ್ರಿ ಅದನ್ನು. ಹ್ಞೂ
ಚಂದ ಐತಿ ಅದು.
ಇದು ಒಂದು ಲಾಂಗ್ ಡ್ರೆಸ್ ನೋಡ್ರಿ ಇದು.
ಹ್ಞೂ, ಭಾರಿ ಐತಿ ಬಿಡು.
ಹೌದ್ರಿ
ಎಲ್ಲ ನಿನಗ ಬರತ್ತ ಮಮ್ಮಿ.
ಹ್ಞೂ, ಮಸ್ತ್ ಅದಾವ ಬಿಡು ಇವು.
ನೋಡ್ರಿ ಎಷ್ಟು ಚಂದ ನೋಡ್ರಿ. ಎಲ್ಲ ಡಿಸ್ಕೌಂಟ್ ಒಳಗೆ ಇಟ್ಟಾರ ನೋಡ್ರಿ ಅವರು. ಇದಂತೂ ಎಷ್ಟು ಇದೈತೆ ನೋಡ್ರಿ ಅದು.
ಹಗರ.
ಭಾರಿ ಮೆತ್ತಗೈತಿ,
ಹ್ಞೂ ಹಗುರ್ನ ಐತ್ರಿ, ಮೆತ್ತಗನ ಐತ್ರಿ, ಅಷ್ಟು ಲುಕ್ಕನ ಐತ್ರಿ ಇದು. ಅಷ್ಟು ಚಂದ ಐತಿ ನೋಡ್ರಿ.
ಚಂದ ಐತಿ ನೋಡುವ,
ತೋಳ್ಬೇಕಂದ್ರೆ ಇಲ್ಲಿ ಒಳಗೆ ಬಂದವ್ರಿ, ಅದಾವ್ರಿ ಇಲ್ಲಿ ಒಳಗೆ ತೋಳ್.
ಹಚ್ಬೇಕು.
ಹ್ಞೂ ಹಚ್ಚಿಸ್ಬೇಕ್ರಿ ಅವ್ನು.
ಹ್ಞೂ
ಇಲ್ಲಿ ಬಂದವ, ಇಲ್ಲಿ ಅದಾರ ತೋಳು.
ಹ್ಞೂ,
ಇದು ಕೊಡ್ ನಿಮ್ಮ
ಐತೆ ನೋಡ್ದೆ.
ಅದ್ರೊಳಗೆ ಐತಿ ಗೋಲ್ಡನ್.
ಐತೆನಾ?
ಹ್ಞೂ, ಅಯ್ಯೋ ಚಲೋ ಐತಲ್ಲ ಒಡ್ನಿನು, ಒಡ್ನಿನು ಮಸ್ತ್ ಐತೆ,
ಹ್ಞೂ ಹ್ಞೂ ಮಸ್ತ್ ಐತೆ ನಮ್ಮ ಓಡ್ನಿ, ದೊಡ್ಡದೈತೆ ನೋಡ್ರಿ ಓಡ್ನಿನು. ಹೌದು ರೀ.
ಭಾಳ ಚಲೋ ಐತಿ ಒಡ್ನಿ.
ಹ್ಞೂ
ಈ ಲಟ್ ಲಟ್ ಅದಾವ ಬಿಡು ಒಡ್ನಿ.
ಹ್ಞೂ ಓಡ್ನಿನೂ ದೊಡ್ಡದ ನೋಡ್ರಿ. ಎಷ್ಟು ಚಂದ ಅದ ನೋಡ್ರಿಪ್ಪ. ಖುಷಿ ಆಯ್ತ್ರಿಪ್ಪ ನಾವು ಹೋಗಿದ್ದಕ್ಕೆ. ಅವ್ರು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ರಿ, ಭಾಳ ಚಂದ ನೋಡ್ಕೊಂಡ್ರಿ ನಮಗೆ ರೀ.
ಹ್ಞೂ,
ಖುಷಿ ಆಯ್ತ್ರಿ. ಮತ್ತೆ ಬರುವಾಗ ಇಷ್ಟೆಲ್ಲ ಗಿಫ್ಟ್ ಕೊಟ್ಟು ಕಳ್ಸ್ಯಾರ್ರಿ.
ಖುಷಿ ಆತ್ವ.
ಏನು ಹೇಳಕ್ ಇಷ್ಟಪಡ್ತೀರಮ್ಮ ಅವ್ರಿಗೆ ರೀ? ಅವ್ರ ಅಂಗಡಿ ಇನ್ನು.
ಅಯ್ಯೋ ನಾನು ಕಗ ಹಾಂ, ಚಲೋ ಆಗಲಿ, ಚಲೋ ನಡೀಲಿ, ಚಂದಾಗ ಚಲೋ ವ್ಯಾಪಾರ ಆಗಲಿ ಅವ್ರದ್ದು.
ಹ್ಞೂ
ಅವ್ರು ಹಾಕಿದ ಮಾಲೆಲ್ಲ ಖಾಲಿ ಆಗ್ಬೇಕು, ಕೈ ತುಂಬ ರೊಕ್ಕ ಬರ್ಬೇಕು ಅವ್ರಿಗೆ, ಸಂತೋಷದಿಂದ ಇರ್ಬೇಕಂತ ಬೇಡ್ಕೊಂತ ನೋಡುವ ನಾ ದೇವ್ರಿಗೆ.
ಖರೆ ನಮ್ಮಮ್ಮ.
ಇಷ್ಟೆಲ್ಲ ಕೊಟ್ಟು ಕಳ್ಸಿದ್ರ ಅಂತಂದ್ರೆ ನಮಗೆ ಖುಷಿಲಿದ್ದ.
ಹ್ಞೂ ಕೊಟ್ಟು ಕಳ್ಸ್ಯಾರ, ಎಷ್ಟೊಂದು ಕೊಟ್ಟು ಕಳ್ಸ್ಯಾರ.
ಹಾಂ, ಕೊಟ್ಟು ಕಳ್ಸ್ಯಾರ ನೋಡು.
ಮತ್ತು ಅವು ನೋಡ್ರಿ ಹೆಂಗದಾವ ನೋಡ್ರಿ.
ಅವು ದುಬಾರಿವು, ಅಷ್ಟು ತುಟ್ಟಿವು, ನಾವ್ ಯಾಕೆ ತೊಗೋಬೇಕಾಗಿತ್ತು ಅಂಥವು ಅಷ್ಟು ಚಲೋ ಕಿಮ್ಮತ್ತಿನ ಕೊಟ್ಟು ಕಳ್ಸ್ಯಾರ ನೋಡು ಅವ್ರು.
ಹ್ಞೂ ಕಳ್ಸ್ಯಾರಮ್ಮ ಅಮ್ಮ, ಚಲೋ ಅದಾವ ರೀ.
ಚಲೋ ಅದಾವ, ಭಾಳ ಸಂತೋಷ ಆತು ನಮ್ಗೆ.
ಹ್ಞೂ ಖುಷಿ ಆಯ್ತ್ರಿಪ್ಪ ನಮಗೂನು.